Welcome. ಸಂಖ್ಯೆಯ ವರ್ಗ ಇದ್ರದ್ದು ಶಾರ್ಟ್ಕಟ್ trick ನೋಡೋಣ ನಾವು, ಹೆಂಗ್ ಮಾಡೋದು ಅಂತ ಹೇಳಿ. ಸ್ಕ್ವೇರ್ ಆಫ್ ನಾ ನೈನ್ ಸ್ಕ್ವೇರ್ ಅಂತೀವಿ ನಾವು, ವರ್ಗ ಅಂದ್ರ ಸ್ಕ್ವೇರ್ ಅಂತೀವಿ ಆಲ್ಮೋಸ್ಟ್. ಓಕೆ, ಒಂಬತ್ತರದು ಸ್ಕ್ವೇರ್ ಎಷ್ಟದ? ಎಂಬತ್ತೊಂದು ಗೊತ್ತದ, ಒಂಬೊಂಬೈಲೆ ಎಂಬ ಒಂದು ಆನ್ಸರ್ ಗೊತ್ತದ ನಮಗ. ಹಾ, ಆದ್ರೆ ಬೈಹಾರ್ಟ್ ಮಾಡ್ಲಾರ ಹೆಂಗ್ ಮಾಡೋದು ಇದನ್ನ? ಈ ಒಂಬತ್ತರೊಳಗ ಒಂದು ಕೂಡ್ಸಿದ್ರ ಹತ್ತು ಬರ್ತದ, ಹೌದಾ? ಈ ನಂಬರ್, ಆ ನಂಬರ್ ಅನ್ನ ನಾವು ಅದಕ್ಕೆ ಡೆಫಿಸಿಟ್ ನಂಬರ್ ಅಂತಾರೆ. ಒಂಬತ್ತರೊಳಗ ಒಂದನ್ನ ಕಳಿಬೇಕು, ಒಂದ್ ಸಂಖ್ಯೆ ಸಿಗ್ತದ್ರಿಂದ. ಎರಡನೇ ಸಂ ಅಂಕಿ ಅದ್ರೊಳಗಿಂದು ಹಿಡಿಬೇಕಂದ್ರ ಒಂದ್ರ ಸ್ಕ್ವೇರ್ ಬರಿಬೇಕು. ಈಗ ಒಂಬತ್ತು ಮೈನಸ್ ಒಂದು ಎಂಟು, ಇದು ಒಂದರದ್ದು ವರ್ಗ ಒಂದೇ ಬರ್ತದ ಆನ್ಸರ್, ಎಂಬತ್ತೊಂದು ಬಂತ. ನೆಕ್ಸ್ಟ್ ಸ್ಕ್ವೇರ್ ಆಫ್ ಏಟ್, ಎಂಟರ ವರ್ಗ, ಎಂಟರ ಸ್ಕ್ವೇರ್ ಹೆಂಗ್ ಕಂಡು ಹಿಡಿಯೋದು? ಇಲ್ಲ, ಎಂಟು ಪ್ಲಸ್ ಹತ್ತು, ಸಾರಿ ಎಂಟು ಪ್ಲಸ್ ಎರಡು ಹತ್ತು. ಈ ಡಿಫಿಸಿಟ್ ನಂಬರ್ ತಗೋಬೇಕು. ಎಂಟು ಮೈನಸ್ ಎರಡು ಒಂದೇ ಡಿಜಿಟ್ ಸಿಗ್ತದೆ, ಎರಡನೇ ಡಿಜಿಟ್ ಎರಡು ಸ್ಕ್ವೇರ್ ಮಾಡ್ಬಿಡ್ಬೇಕು. ಇಲ್ಲಿ ಎಂಟು ಮೈನಸ್ ಎರಡು ಎಷ್ಟು? ಆರು, ಎರಡು ಎರಡ್ಲೆ ನಾಲ್ಕು. ಸೊ ಅರವತ್ನಾಲ್ಕು ನಿಮ್ ನಂಬರ್ ಸಿಕ್ತು. ಸ್ಕ್ವೇರ್ ಆಫ್ ಸೆವೆನ್, ಏಳರ ವರ್ಗ, ಏಳರ ವರ್ಗ ಸೆವೆನ್ ಸ್ಕ್ವೇರ್ ಹೆಂಗ್ ಕಂಡುಹಿಡಿಯೋದು? ಏಳು ಪ್ಲಸ್ ಮೂರು ಹತ್ತಾಗ್ತದೆ, ಟು ಮೇಕ್ ಟೆನ್ ಒಳಗೆ. ಈ ಡೆಫಿಸಿಟ್ ನಂಬರ್ ತಗೋಬೇಕು, ಎಷ್ಟು ಕಡಿಮೆ ಇದೆ ಹತ್ತಕ್ಕೆ ಅನ್ನೋದು. ಸೆವೆನ್ ಮೈನಸ್ ತ್ರೀ ಮಾಡ್ಬೇಕು, ಒಂದ್ ನಂಬರ್ ಸಿಗ್ತದೆ. ತ್ರೀ ಸ್ಕ್ವೇರ್ ಮಾಡ್ಬೇಕು, ಇನ್ನೊಂದ್ ನಂಬರ್ ಅಂಕಿ ಸಿಗ್ತದೆ ಆ ಸಂಖ್ಯೆ ಒಳಗಿನ. ಸೆವೆನ್ ಮೈನಸ್ ತ್ರೀ, ಏಳು ಮೈನಸ್ ಮೂರು ನಾಲ್ಕು ಬಂತು, ಮೂರ್ ಮೂರ್ಲೆ ಒಂಬತ್ತು. ಸೊ ಆನ್ಸರ್ ಏನಾಯ್ತು? ನಲ್ವತ್ತೊಂಬತ್ತು. ಏಳು ಏಳು ನಲ್ವತ್ತೊಂಬತ್ತು ಗೊತ್ತದ ನಮ್ಗೆ. ಹಂಗೆ ಆರು ಮಾಡೋಣಂತೆ ಈಗ ನಾವು. ಸ್ಕ್ವೇರ್ ಸ್ಕ್ವೇರ್ ಆರು ಸ್ಕ್ವೇರ್ ಆರು ಪ್ಲಸ್ ನಾಲ್ಕು ಅಂದ್ರೆ ಹತ್ತು ಬರ್ತದೆ ನಮ್ಗೆ. ಡೆಫಿಸಿಟ್ ನಂಬರ್ ಎಷ್ಟು? ಹತ್ತಾಗ್ಲಿಕ್ಕೆ ಎಷ್ಟು ಕಡಿಮೆ ಬಿದ್ದದ? ನಾಲ್ಕು ಕಡಿಮೆ ಬಿದ್ದದ. ಅದಕ್ಕೆ ಏನ್ ಮಾಡ್ಬೇಕು ಈಗ ನಾವು? ಆರೊಳಗ ನಾಲ್ಕನ್ ಕಳಿಬೇಕು, ಒಂದ್ ನಂಬರ್ ಸಿಗ್ತದ. ಎರಡನೇ ನಂಬರ್ ಫೋರ್ ಸ್ಕ್ವೇರ್ ಮಾಡ್ಬೇಕು. ಆರಾಗ ನಾಲ್ಕು ಕಳೆದ್ರೆ ಎರಡು ಉಳಿತು. ಇಲ್ಲಿ ನಾಲ್ಕು ನಾಲ್ಕಲೆ ಹದಿನಾರು. ಈ ಒಂದನ್ನು ತಗೊಂಬಂದು ಇದ್ರಾಗ ಕೂಡಿಸ್ಬೇಕು. ಎರಡು ಪ್ಲಸ್ ಒಂದು ಇಲ್ಲಿ ಆರು, ಮೂವತ್ತಾರು ನಿಮ್ಗೆ ಆನ್ಸರ್ ಸಿಗ್ತದೆ.
ಇಲ್ಲಿ ಐದರ ಸ್ಕ್ವೇರ್ ಮಾಡ್ಬೇಕು ನಾವು. ಹೆಂಗ್ ಮಾಡೋದು ಐದರ ಸ್ಕ್ವೇರ್? ಐದರ ಸ್ಕ್ವೇರ್ ಐದು ಹೋಗಿ ಹತ್ತಾಗ್ಲಿಕ್ಕೆ ಎಷ್ಟು ಸಂಖ್ಯೆ ಕಡಿಮೆ ಅದ? ಐದು ಪ್ಲಸ್ ಐದು ಅಂದ್ರೆ ಹತ್ತದ. ಈ ಡೆಫಿಸಿಟ್ ನಂಬರ್ ತಗೋಬೇಕು. ಐದು ಮೈನಸ್ ಐದು ಒಂದ್ ನಂಬರ್ ಸಿಗ್ತದೆ. ಐದರ ಸ್ಕ್ವೇರ್ ಅದ. ಐದು ಮೈನಸ್ ಐದು ಝೀರೋ. ಇಲ್ಲಿ ಐದು ಐದ್ಲೆ ಇಪ್ಪತ್ತೈದು. So that method is very fine. ಅತಿ ಸಣ್ಣ ಸಂಖ್ಯೆಗೆ ನಮ್ಗೆ ಗೊತ್ತಿರ್ತದೆ ಸ್ಕ್ವೇರ್ ಅದರದ್ದು, ಬೇಕಾಗಿಲ್ಲ, ನೆನಪೇ ಇರ್ತದೆ. ಬಟ್ ಆ ಮೆಥಡ್ ವರ್ಕೌಟ್ ಆಗ್ತದಿಲ್ಲ ಅಂತ ಚೆಕ್ ಮಾಡ್ದಂಗೆ ಟ್ವೆಂಟಿ ಫೈವ್ ಬರ್ತದೆ. ನಾಲ್ಕರ ಸ್ಕ್ವೇರ್ ಕಿ ಮೆಥಡ್ ಅಪ್ಲೈ ಮಾಡೋಣ. ನಾಲ್ಕರ ಸ್ಕ್ವೇರ್ ನಾಲ್ಕು ಪ್ಲಸ್ ಆರು ಹತ್ತು, ಹೌದಾ? ಇಲ್ಲೇನ್ ಮಾಡೋಣ ನಾವು? ನಾಲ್ಕು ಮೈನಸ್ ಆರು ಮಾಡೋಣ. ಇಲ್ಲಿ ಆರು ಸ್ಕ್ವೇರ್ ಮಾಡೋಣ. ಮೈನಸ್ ಎರಡು, ಆರು ಆರ್ಲೆ ಮೂವತ್ತಾರು, ಮೈನಸ್ ಎರಡು ಪ್ಲಸ್ ಮೂರು, ಇದು ಇಲ್ಲಿ ಬರ್ಬೇಕು. ಇಲ್ಲಿ ಆರೇ. ಮೈನಸ್ ಎರಡು ಪ್ಲಸ್ ಮೂರು ಅಂದ್ರೆ ಮೂರೊಳಗೆ ಎರಡು ಹೋದ್ರೆ ಒಂದು ಉಳಿತು, ಒಂದು ಆರು. ಸೊ ಇದೇನಾಯ್ತು ಆನ್ಸರ್? ಹದಿನಾರು ಬಂತು. ಇದಕ್ಕೆ ಮೆಥಡ್ ಅಪ್ಲೈ ಮಾಡಿ ನೋಡೋಣ. ಮೂರು ಸ್ಕ್ವೇರ್ ಮೂರ್ ಮೂರ್ಲೆ ಒಂಬತ್ತು ನಮ್ಗೆ ಗೊತ್ತದ, ಬೇಕಾಗಿಲ್ಲ ಈ ಮೆಥಡ್, ಆದ್ರೂ ಮಾಡಿ ನೋಡೋಣ. ಮೂರು ಪ್ಲಸ್ ಏಳು ಅಂದ್ರೆ ಹತ್ತ, ಮೇಕ್ ಟೆನ್ ರೂಲ್. ಅದಕ್ಕೆ ಮೂರರೊಳಗ ಈ ಡೆಫಿಸಿಟ್ ಸಂಖ್ಯೆ ಏನದಲ್ಲ ಅದಕ್ಕೆ ಕಳಿಬೇಕು. ಮೂರು ಮೈನಸ್ ಏಳು, ಎರಡನೇ ಸಂಖ್ಯೆ ಏಳು ಸ್ಕ್ವೇರ್. ಇಲ್ಲೇನ್ ಬಂತು ನಮ್ಗ? ಮೈನಸ್ ನಾಲ್ಕು ಬರ್ತದೆ. ಮೂರು ಇದೇನ್ ಮಾಡ್ಬೇಕು? ಏಳರ ಮೂರ್ ಮೂರ್ ಕಳೆದ್ರೆ ನಾಲ್ಕು ಬಂತು. ಸಂಖ್ಯೆ ಯಾವ್ದು ದೊಡ್ಡದ? ಏಳು ದೊಡ್ಡದ. ಏಳರದು ನಾವು ಸೈನ್ ಅಥವಾ ಅದರದ್ದು ಚಿಹ್ನೆಯನ್ನು ಬರಿಬೇಕು. ಮೈನಸ್ ಅದ ಮೈನಸ್ ಬರಿಬೇಕು. ಇಲ್ಲಿ ಏಳು ಏಳು ನಲ್ವತ್ತೊಂಬತ್ತಾಯ್ತು. ಈ ನಾಲ್ಕದ್ಲ ಇಲ್ಲಿ ಬಂದ್ ಆಡ್ ಆಗ್ತದೆ. ಮೈನಸ್ ನಾಲ್ಕು ಪ್ಲಸ್ ನಾಲ್ಕು, ಈ ಕಡೆ ಒಂಬತ್ತು ಹೋಯ್ತು, ಇಲ್ಲಿ ಝೀರೋ, ಇಲ್ಲಿ ನೈನ್. ಆನ್ಸರ್ ಏನ್ ಬಂತು? ನೈನ್. ಮೂರ್ ಮೂರ್ಲೆ ಒಂಬತ್ತು. ಎರಡರ ಸ್ಕ್ವೇರ್ ಏನ್ ಬರ್ತದ? ಎರಡು ಎರಡ್ಲೆ ನಾಲ್ಕು ಅದ. ಇದ್ರದ್ದು ಆ ಮೆಥಡ್ಲೆ ಮಾಡಿ ನೋಡೋಣ. ಸಣ್ಣ ಅಂಕಿಲೆ ಮಾಡಿದಾಗ ಆ ಮೆಥಡ್ ಕರೆಕ್ಟ್ ಅದ ಇಲ್ಲಿ ಗೊತ್ತಾಗ್ತದೆ ನಮಗೆ. ಎರಡು ಎರಡರೊಳಗೆ ಎಂಟನ್ನು ಕಳಿಬೇಕು. ಈ ಕಡೆ ಎಂಟರ ಸ್ಕ್ವೇರ್ ಮಾಡ್ಬೇಕು. ಮೈನಸ್ ಆರು, ಎಂಟು ಎಂಟ್ಲೆ ಅರವತ್ನಾಲ್ಕು. ಇಲ್ಲಿ ಏನಾಗ್ತದ? ಇದು ಇಲ್ಲಿ ಬರ್ತದ. ಮೈನಸ್ ಆರು ಪ್ಲಸ್ ಆರು, ಇಲ್ಲಿ ನಾಲ್ಕಕ್ಕೆ ನಾಲ್ಕು ಆಯ್ತು. ಮೈನಸ್ ಆರು ಪ್ಲಸ್ ಆರು ಝೀರೋ ಆಯ್ತು, ಇಲ್ಲಿ ನಾಲ್ಕು. ಸೊ ಆನ್ಸರ್ ನಮ್ದೇನು? ನಾಲ್ಕು. ಎರಡರ ವರ್ಗ ನಾಲ್ಕು. Please subscribe my channel, hit the bell icon and save the playlist. Thank you very much. Bye bye.